ಅಲ್ಲಿ ಅಲ್ಲಿ ಬಡಿ ನಿಂತ್ಕೊಳ್ಳುತ್ತೆ ನಿಂತ್ಕೊಳ್ಳುತ್ತೆ ಇನ್ನೊಂದು ಸ್ವಲ್ಪ ದಿವಸ. ಸೊ ಇವತ್ತಿನ ಕೇಜ್ ಅಪ್ಡೇಟ್ ಇದೊಂದು ಮೇಯ್ನ್ ಪಾಯಿಂಟ್ ಇರ್ಬೋದು.
ಸಿದ್ಧ ಕಣೋ ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to new video. So thirty days thirty challenge ಮುಗ್ದೋಯ್ತು. So ನಾನು ತುಂಬ ಜನ ಕೇಳಿದ್ನಪ್ಪ, ಇನ್ನೂ ನೆಕ್ಸ್ಟ್ ಚಾಲೆಂಜ್ ಕೊಡ್ತೀರಾ ನೋಡ್ರಿ ಅಂದ್ಬಿಟ್ಟು. ತುಂಬ ಜನ ಏನು ವೆರೈಟಿ ವೆರೈಟಿ ಚಾಲೆಂಜ್ಗಳೆಲ್ಲ ಕೊಟ್ಟಿದ್ರು. ನೈಂಟಿ ಡೇಸ್ ವೀಡಿಯೋ ಮಾಡಿರಿ, ಹಂಡ್ರೆಡ್ ಡೇಸ್ ವೀಡಿಯೋ ಮಾಡಿರಿ, ಒಂದು ಗಂಟೆಯಿಂದ ಏಳು ಅವರ್ ವೀಡಿಯೋ, ಏಳು ಅವರು ಏಳು ಗಂಟೆ ಗಂಟೆ ಲೈವ್ ಇರ್ರಿ, ಏನೇನೋ ಏನೇನೋ ಹೇಳಿದ್ರಿ ವಿಚಿತ್ರವಾಗಿ. ಸೊ ಅದೆಲ್ಲ ಅಕ್ಸೆಪ್ಟ್ ಮಾಡೋ ಥರ ಇದ್ದಿಲ್ಲ, ಒಂದೆರಡು ಇದ್ದು ಅಕ್ಸೆಪ್ಟ್ ಮಾಡೋ ಥರ. ಸೊ ತುಂಬ ಜನ ಏನಂತಂದರೆ, ಹ್ಞೂ ನಾನು ಟೆನ್ ಕೆಗೆ ಆವಾಗಲೇ ನೋಡಿದ್ದೆ ನಾನು ತುಂಬ comment, bro life style video ಮಾಡಿ, ಲೈಫ್ ಸ್ಟೈಲ್ ವೀಡಿಯೋ ಮಾಡಿ ಅಂತ. ಲೈಫ್ ಸ್ಟೈಲ್ ವೀಡಿಯೋ ಎಲ್ಲ ಮಾಡಿ ಯೂಟ್ಯೂಬಲ್ಲಿ ಎಕ್ಸ್ಪೋಸ್ ಮಾಡೋಷ್ಟು ಸೆಲೆಬ್ರಿಟಿ ಅನ್ನಲ್ಲ ಬ್ರೋ ನಾನು, ಓಕೆನಾ? ಸೊ ನೀವು ಹೆಂಗಿರ್ತೀರೋ ನಾನು ಹಂಗೆ ಇರ್ತೀನಿ ಡೈಲಿ ಲೈಫಲ್ಲಿ. ಅಂದರೆ ನಿಮ್ಗಿಂತ ನಂದೊಂದು ಸ್ವಲ್ಪ ಚೇಂಜ್ ಇರ್ಬೋದು ಅಷ್ಟೇ, ಓಕೆನಾ? ಹಾಗೂ ಏನಾನ ಕಮೆಂಟ್ಸ್ ಏನಾನ ಲೈಫ್ ಸ್ಟೈಲು ಅಂದರೆ ನನ್ನ ಲೈಫ್ ಸ್ಟೈಲ್ ಬಗ್ಗೆ ಏನಾನ ಕಮೆಂಟು ಬರ್ತಾನೆ ಇತ್ತು ಅಂತಂದರೆ, ಸೊ I hope obviously ನಾನು ವೀಡಿಯೋ ಮಾಡ್ತೀನಿ, ಓಕೆನಾ? ಸೊ ಇನ್ನೊಂದು ಮೈನ್ ಥಿಂಗ್ ನಿಮಗೆಲ್ಲ ಹೇಳಬೇಕಿತ್ತು, ನನ್ನ vlog channel one K reach ಆಗೋಕ್ಕೆ ಇನ್ನೊಂದು ಹತ್ತು ಹದಿನೈದು ಸಬ್ಸ್ಕ್ರೈಬರ್ ಬೇಕು. ಸೊ ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದ್ರೆ ವ್ಲಾಗ್ ಚಾನಲು ಆದಷ್ಟು ಬೇಗ ಒನ್ ಕೆ ರೀಚ್ ಆಗುತ್ತೆ ಗುರು, ಓಕೆನಾ? ಸೊ ವ್ಲಾಗ್ ವ್ಲಾಗಲ್ಲೂ ಕೂಡ ಮಾಡೋಣ ಅಂತ. ಸೊ ನೀವೆಲ್ಲ ಏನು ಸಪೋರ್ಟ್ ಕೊಟ್ಟಿದ್ರಾ ಅದೇ ರೀತಿ ಸಪೋರ್ಟ್ ನನ್ನ ವ್ಲಾಗ್ ಚಾನಲ್ಲೂ ಕೊಟ್ಟರೆ ನೆಕ್ಸ್ಟ್ ಲೆವೆಲಲ್ಲಿ ಯೂಟ್ಯೂಬಲ್ಲಿ ನಿಂತ್ಕೊತೀನಿ ಅಂತ ನನ್ನ ಒಪಿನಿಯನು. ಸೊ ನೋಡೋಣ ನೀವೇನು ಸಪೋರ್ಟ್ ಕೊಡ್ತೀರಲ್ಲ ಗೊತ್ತಿಲ್ಲ, ಬಟ್ I hope ಕನ್ನಡದಲ್ಲಿ ಮಾಡಿದ್ರೆ ಒಂದು ಸಪೋರ್ಟ್ ಸಿಗುತ್ತೆ ಅಂತ ಗೊತ್ತಿದೆ ನಾನು ಕನ್ನಡದಲ್ಲಿ ಮಾಡ್ತಾಯಿದ್ದು, ಓಕೆನಾ? ನನಗೂ ಪಿಜನಲ್ಲೂ ತುಂಬ ಜನ ಹೇಳಿದ್ರು, ಗುರು ಕನ್ನಡದಲ್ಲಿ ಮಾಡ್ತಾ ಇದೆಯಾ, ಬೇರೆ ಭಾಷೆಯಲ್ಲೂ ಟ್ರೈ ಮಾಡು, ಇನ್ನೂ ಒಳ್ಳೆ ಸಪೋರ್ಟ್ ಸಿಗ್ಬೋದು ನಿನಗೆ, ಹಾಗೆ ಹಿಂಗೆ ಅಂತ. ಅವೆಲ್ಲ ಬೇಡ ಗುರು, ತಿನ್ನೋದು ಕನ್ನಡದ ಅನ್ನ, ಇಲ್ಲಿರೋದು ಇಲ್ಲಿ ನೀರು ಕುಡಿಯೋದು, ಯಾವುದೋ ಬೇರೆ ಭಾಷೆ ಮಾಡೋದು ನಮ್ಗೆ ಯಾಕೆ ಹೇಳಿ? ಸಪೋರ್ಟ್ ಬರುತ್ತಾ ಬಿಡುತ್ತಾ, ಇಷ್ಟೇ ಸಪೋರ್ಟ್ ಸಾಕು. ಯಾವ ರೇಂಜಿಗೆ ಕೊಡ್ತಾ ಇದೀರ ಅವಾಗ ಅಷ್ಟೇ ಸಾಕು ನಮಗೆ. ಸೊ ಅದೇ ಸಪೋರ್ಟ್ ಸಾಕು, ಓಕೆನಾ? ಸೊ ಮತ್ತು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಮೊನ್ನೆ ನಾನು ನಿನ್ನೆ ವೀಡಿಯೋದಲ್ಲಿ ಸೊ ಅಲ್ಲಿ ಯಾವುದೋ ಸಾಂಗ್ ಬರ್ತಿತ್ತು ಬೇರೆ ಭಾಷೆದು ಅಂದ್ಬಿಟ್ಟು, ಬ್ರೋ I am Tamil ಅಂತ ಹಾಕಿದ್ದ ಒಬ್ಬ. ಸೊ ಬ್ರೋ ನಾನು ಬೇಜಾರಾಗೋ ತನಕ ಏನು ಹೇಳಿಲ್ಲ, ಬಟ್ ನನಗೆ ಬೇಜಾರಾಗಿದ್ದೇನು ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಸಾಂಗ್ ಹಾಕ್ಲಿಲ್ಲವಲ್ಲ, ಸೊ ಅದು ನನಗೆ ಹೆವಿ ಹರ್ಟ್ ಆಗ್ತಾಯಿತ್ತು. ಸೊ ಅದರಿಂದ ನಾನು ಆ ರೀತಿ ಹೇಳಿದೆ, ಬೇರೆ ಸಾ ಬೇರೆ ಭಾಷೆ ಬಗ್ಗೆ ನಾನೇನು ಮಾತಾಡಿಲ್ಲ, ಓಕೆನಾ? ಸೊ ಅದೆಲ್ಲ ಬಿಟ್ಬಿಟ್ಟು ಡೈರೆಕ್ಟ್ ವೀಡಿಯೋ ಕಡೆಗೆ ಹೋಗೋಣ. ವೀಡಿಯೋ ಒಳಗಡೆ ಹೋಗಿದ್ದ ಮುಂಚೆ ಚಾನಲ್ಗೆ ಯಾರಾದ್ರು ಹೊಸೊಬ್ರು ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಫೋರ್ಟಿ ಸಿಕ್ಸ್ಗೆ ಬೇಗ ರೀಚ್ ಆಗ್ತೀವಿ. ಸೊ ಇವತ್ತಿನ ವೀಡಿಯೋ ಏನಂತಂದರೆ ಕೇಜ್ ಅಪ್ಡೇಟ್. ಸೊ ತುಂಬ ದಿನ ಕೇಳ್ತಾ ಇದ್ರಿ ಬ್ರೋ ಕೇಜ್ ಅಪ್ಡೇಟ್ ಮಾಡಿ, ಕೇಜ್ ಅಪ್ಡೇಟ್ ಮಾಡಿ ಅಂದ್ಬಿಟ್ಟು. ಸೊ ಮಾಡೋಣ ಕೇಜ್ ಅಪ್ಡೇಟು. ಮಳೆ ಬರೋ ಥರ ಆಯ್ತಾ ಗುರು ಇವತ್ತು. ಪಟನ್ ಕೇಜ್ ಅಪ್ಡೇಟ್ ಕೊಡೋಣ. ಚೀನಿ ಎಲ್ಲ ಹಾರ್ತಾ ಇರಬೇಕು. ಏನು ಗೊತ್ತಾ, ನಮ್ಮ ಚೀನಿ ಯಾವಾಗ್ಲೂ ಮಳೆ ಟೈಮಲ್ಲೇ ಹಾರೋದು. ರಾಕಿ ರಾಕಿ ಸೊ ಎಲ್ಲೋಯ್ತಾ ಗೊತ್ತಿಲ್ಲ, ಮೇಲೆ ಐತೆ ಅನ್ಸುತ್ತೆ, ಹಾರ್ತಾ ಇತ್ತು. ಸೊ ನೋಡಿ ಗೂಡಲ್ಲಿಲ್ಲ. ಓಕೆ, ಇವಾಗ ಒಂದೊಂದೇ ಗೂಡಲ್ಲಿ ಕೇಜ್ ಅಪ್ಡೇಟ್ ಕೊಡ್ತಾ ಹೋಗೋಣ. ಸೊ ಯಾವ ಕಡೆಯಿಂದ ಸ್ಟಾರ್ಟ್ ಮಾಡೋಣ? ಹ್ಮ್ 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 ಈ ಕಡೆಯಿಂದ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಹ್ಞೂ ಈ ಕಡೆ ತೆಗಿತೀನಿ, ಆ ಕಡೆ ಲಾಸ್ಟಾಗಿ ಹೇಳ್ತೀನಿ. ಸೊ ಮೇಲ್ಗಡೆ ಬಂದರೆ ಇದು ರೆಕ್ಕೆ ಬಂದ್ಬಿಡೈತೆ ಫುಲ್ಲು. ನಿನ್ನ ರೆಕ್ಕೆ ಫುಲ್ಲು ಬಂದ್ಬಿಡೈತೆ, ಅಕ್ಕಿ ಆರಕ್ಕೆ ನಿಂತ್ಕೊಂತೈತೆ. ಸೊ ನಾನೇ ಬಿಡ್ತಾ ಇಲ್ಲ, ಯಾಕಂತಂದರೆ ಕರೆಕ್ಟಾಗಿ ಕಳ್ಳ ಆಗಿಲ್ಲ ಇನ್ನು, ಅದಕ್ಕೋಸ್ಕರ ಬಿಡ್ತಾ ಇಲ್ಲ. ಸೊ ನೋಡಿ ರೆಕ್ಕೆ ಫುಲ್ಲು ಬಂದ್ಬಿಡೈತೆ, ಓಕೆನಾ. ಮತ್ತು ಇದು ಇನ್ನೊಂದು, ಸೊ ಇದಕ್ಕೂ ಬಾಲ ಬಂದೈತೆ. ಇದು ಇದು ನೋಡುಗರು, ಇದು ಏನು ಮಾಡಲಿ ಹೇಳಿ ನಾನು, ಹೆಂಗೆ ಬಾಜಿ ಕಮ್ಮಿ ಮಾಡೋಕ್ಕಾಗಲ್ಲ ಇದನ್ನ. ಇವಾಗ ರೀ ಆ ರೇಂಜಿಗೆ ಬಾಜಿ ಐತೆ ಅಲ್ಲಿ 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 ಹೊಡಿ ನಿಂತ್ಕೊಳ್ಳುತ್ತೆ ನಿಂತ್ಕೊಳ್ಳುತ್ತೆ ಇನ್ನೊಂದು ಸ್ವಲ್ಪ ದಿವಸ ನಿಂತ್ಕೊಳ್ಳೋದು, ಒಂದು ಸ್ವಲ್ಪ ದಿವಸ. ಇದೇನಪ್ಪ ಇಷ್ಟೊಂದು ಶಕ್ತಿ ರೆಕ್ಕೆಯಲ್ಲಿ? ಹಾಂ ಅಲ್ಲೇ ನೀನು. ಸೊ ಇನ್ನೊಂದು ಸ್ವಲ್ಪ ದಿವಸ ಅದು ನಿಂತ್ಕೊಳ್ಳುತ್ತೆ. ಇಲ್ಲಿ ನೋಡಿ ಚೀನಿ ಇವಾಗ ಬಂತು. ಸೊ ನಿಂತ್ಕೊಳ್ಳೋದು ಇನ್ನೊಂದು ಸ್ವಲ್ಪ ದಿವಸ ಅಂದರೆ ಅದಕ್ಕೆ ಬ್ಯಾಲೆನ್ಸ್ ಸಿಗ್ಬೇಕು ಅಕ್ಕಿಗೆ. ನೋಡಿ ಅಲ್ಲೇ ಹೆಗರ್ತೈತೆ ಅಕ್ಕಿ, ನೋಡಿದ್ರ? ಏ ಬಾಜಿ ಜಾಸ್ತಿ ಆಗೋಯ್ತು ಗುರು, ಅಷ್ಟೊಂದು ಬಾಜಿ ಇರಬಾರ್ದು, ಅಕ್ಕಿ ನಿಲ್ಲಲ್ಲ ಅಷ್ಟು ಬಾಜಿ ಇದ್ರೆ. ಎಸ್ದ್ರೆ ಎಸೆಯಕ್ಕೂ ಬೇಜಾರು ಗುರು, ಎಸದ್ರೆ ಹಂಗೆ ಫುಲ್ಲು ತಿರ್ಕೊಂಡು ತಿರ್ಕೊಂಡು ಹೆಂಗ್ ಗೊತ್ತಾ, ನಾವು ಒಂದು ಬಾಲ್ ಎಸದ್ರೆ ಹಂಗೆ ರೋಲಾಗಿ ಕೆಳಗಡೆ ಬೀಳುತ್ತಲ್ಲ ಹಂಗೆ ಬೀಳುತ್ತಾಳೆ. ಬಿದ್ದು ಒಂದೇ ಸಲ ಎದೆಗಿದೆ ಹೊಡ್ಕೊಂಡ್ರೆ ಏನು ಮಾಡೋದು ಹೇಳಿ. ಸೊ ಅದಕ್ಕೆ ನಾನು ಬಿಡೋಕೆ ಹೋಯ್ತಲ್ಲ ಅದನ್ನ. ಸೊ ನೆಕ್ಸ್ಟ್ ಈ ಗಂಡಿಗೆ ನೆಕ್ಸ್ಟ್ ಇವಾಗ ಜೊತೆ ಹಾಕ್ತೀನಿ. ನೆಕ್ಸ್ಟ್ ಅಲ್ಲಿ ಒಂದೆರಡು ಜೊತೆ ಕಿತ್ತಾಕ್ಬಿಟ್ಟು ನೆಕ್ಸ್ಟ್ ಜೊತೆ ಮಾಡ್ತೀನಿ. ಸೊ ನೆಕ್ಸ್ಟ್ ಈ ಗಂಡು, ಈ ಗಂಡು ಏನು ಪರವಾಗಿಲ್ಲ. ಸೊ ಇದು ನನ್ನ ಹತ್ರ ಇತ್ತು ಹಳೇ ಅಕ್ಕಿ, ಇದು ಪಟ್ಟ ನಮ್ಮ ಮನೇಲೆ ಆಗಿದ್ದಿದ್ದು, ಬಟ್ ಪಟ್ಟ ನಮ್ಮ ಮನೇಲಿ ಆಗಿಲ್ಲ, ಪಟ್ಟದಲ್ಲಿ ನಮ್ಮ ಮನೆಗೆ ತಂದಿದ್ದೆ. ಸೊ ಇದು ಬಂದು ಎರಡು ತಿಂಗಳಾದ್ಮೇಲೆ ನನಗೆ ಗೊತ್ತಾಯ್ತು ಈ ಪಟ್ಟ ನಾನೇ ಸಾಕಿದ್ದು ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಇದು ನಾಳೆ ನಾಡ್ದಲ್ಲಿ ಮೊಟ್ಟೆ ಇಕ್ಕುತ್ತೆ, ಮೇ ಬಿ ಮೇವೆಲ್ಲ ಫಾರ್ ಶೋರ್ ನಾಳೆ ನಾಡ್ದಲ್ಲಿ ಮೊಟ್ಟೆ ಇಕ್ಕುತ್ತೆ. ಸೊ ಇನ್ನು ನಮ್ಮ ಮೂರು ಪಟ್ಟಗಳನ್ನ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಮೂರು ಪಟ್ಟಗಳು ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ತುಂಬ ಕಷ್ಟ ಬಿದ್ದು ಇಷ್ಟಪಟ್ಟು ಸಾಕಿರೋ ಪಟ್ಟಗಳಿವೆಲ್ಲ, ಓಕೆನಾ. ಸೊ ಮೂರು ಪಟನೂ ತೋರಿಸ್ಕೊಡ್ತೀನಿ. ಇದೊಂದು ಇದೊಂದು, ಓಕೆನಾ. ಸೊ ಇವತ್ತಿನ ಕೇಜ್ ಅಪ್ಡೇಟ್ ಇದೊಂದು ಮೇನ್ ಪಾಯಿಂಟ್ ಇರ್ಬೋದು. ನೋಡಿ ಮೂರು ಪಟಾನು ಚೆನ್ನಾಗಿ ಉಳಿಸ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ಸಾಕೊಂಡಿದ್ದೀನಿ. ಮೂರು ಪಟಾನು ಮಸ್ತಾಗೆ ಬಂದೈತೆ. ಸೊ ಇದರಲ್ಲಿ ಕಮ್ಮಿ ಗ್ರೋತ್ ಆಗಿರೋದಂದ್ರೆ ಇದ್ರದ್ದು ಒಂದಿದ್ರೆ, ಬಟ್ ಆ ರೆಕ್ಕೆಗಳೆಲ್ಲ ಇದ್ರದ್ದು ಚೆನ್ನಾಗೈತೆ. ಸೊ ನಾ ಈ ಪಟ ನೋಡಿ, ಇದ್ರದ್ದು ರೆಕ್ಕೆಗಳು ಮಸ್ತಾಗಿ ಬಂದೈತೆ. ಈ ಪಟ ಅಂತೂ ಕಡ್ಡಿ ಬಾಲ ಏನು ಗುರು ಹಿಂಗೆ ಬಂದೈತೆ, ಸೈಕ್ ಕುದುರೆ ಕುದುರೆ ಇದ್ದಂಗೆ ಐತಲ್ಲ ಇದು. ನೋಡೋಣ ಇದನ್ನ ಯಾವ್ದಾವ್ದು ಇಲ್ಲಿ ಬಿಡೋದು ಯಾವ್ದಾವ್ದು ಅಲ್ಲಿ ಬಿಡೋದು ಅಂದ್ಬಿಟ್ಟು ನೋಡೋಣ. ಸೊ ಇದು ಮೂರು ಪಟಗಳು. ನೆಕ್ಸ್ಟ್ ಬಂದರೆ ಈ ಅಕ್ಕಿ ಕೇಳ್ತಾ ಇದ್ರೆ ಬ್ರೋ ಇದಕ್ಕೆ ರೋಗ ಬಂದಿತ್ತಲ್ಲ ಸರಿ ಆಯಿತು ಅಂತ. ಸೊ ಎಲ್ಲ ಫುಲ್ ಕಂಪ್ಲೀಟಾಗಿ ಕರೆಕ್ಟಾಗೈತೆ ಅಕ್ಕಿನೂ, ಆಲ್ ರೈಟ್, ಓಕೆನಾ. ಇವಾಗ ಕರೆಕ್ಟಾಗೈತೆ ಅಕ್ಕಿ.
ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನಾ ಎಲ್ಲದಕ್ಕೂ ಊಟ ಕೊಡಬೇಕು, ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ ಇವತ್ತು. ನಾಳೆಯಿಂದ ಸ್ವಲ್ಪ ನಾನು ಬ್ಯುಸಿ ಆಗ್ತೀನಿ, ನಾಳೆಯಿಂದ ಕೆಲಸ ಸ್ಟಾರ್ಟ್. ನಾಳೆಯಿಂದ ನಾನು ಸ್ವಲ್ಪ ಬ್ಯುಸಿ ಆಗ್ತೀನಿ. ನೋಡೋಣ ಏನು ಮಾಡೋದು, ಯಾವಾಗ ಯಾವಾಗ ವಿಡಿಯೋ ಕೊಡೋದು ಅಂತ. ಯಾಕಂದರೆ ತರ್ಟಿ ಡೇಸ್ ತರ್ಟಿ ಚಾ ವಿಡಿಯೋ ಚಾಲೆಂಜ್ ತೊಗೊಂಡಿದ್ದಾಗಿಂದ ನಾನು ಕೆಲಸಕ್ಕೆ ಹೋಗಿಲ್ಲ ಗುರು, ಯಾಕಂದರೆ ಚಾಲೆಂಜ್ ತೊಗೊಂಡಿದ್ದೀನಲ್ವಾ, ಸೊ ಅದರಿಂದ. ಸೊ ನೆಕ್ಸ್ಟ್ ಇದೊಂದು ಪಟ್ಟ. ಸೊ ತುಂಬ ಜನ ಕೇಳಿದ್ರೆ ಬ್ರೋ ಟ್ರೀಟ್ಮೆಂಟ್ ಮಾಡಿದ್ರಲ್ಲ ಚಿಕನ್ ಪಾಕ್ಸ್ಗೆ, ಹೋಯ್ತಾ ಚಿಕನ್ ಪಾಕ್ಸ್ ಅಂತಂದರೆ, ನೋಡಿ ಇಲ್ಲಿ ಮೂಗ್ ಮೇಲೆ ಇತ್ತಲ್ವ ಚಿಕನ್ ಪಾಕ್ಸ್, ಅದು ಹೋಗೈತೆ. ಕಾಲಲ್ಲೂ ಕೂಡ ಎಲ್ಲ ಹೋಗಿದೆ. ಏನು ಅಂತಂದರೆ ಅದೆಲ್ಲ ಇವಾಗ ಕಿತ್ತಾಕ್ಬೇಕಷ್ಟೇ. ನೋಡೋಣ, ಕಿತ್ತು ಟ್ರೈ ಮಾಡ್ತೀನಿ, ವೆಯ್ಟ್ ಮಾಡಿ. ಹ್ಞೂ ಗೂಬುಂಡ ಇರು, ಅಯ್ ಅಯ್ಯ ನಡಿಯತ್ತಾಗೆ. ಹ್ಞೂ ಗುರು, ಎಲ್ಲ ಒಣಗೈತೆ. ಅಯ್ಯೋ, ಅದು ಎರಡು ಕೈಲಿ ಹಿಡ್ಕೊಂಡು ಕೀಳ್ಬೇಕು ಗೈಸ್, ಇವಾಗ ಆಗಲ್ಲ. ಒಣಗೈತೆ ಎಲ್ಲದನ್ನು, ಚಿಕನ್ ಪಾಕ್ಸ್ ಎಲ್ಲ ಹೋಗೈತೆ. ಇದಕ್ಕೆ ರೆಕ್ಕೆನೂ ಕರೆಕ್ಟಾಗಿ ಮಾಡ್ಕೊತ ಐತೆ, ಪರವಾಗಿಲ್ಲ. ಇವಾಗ ರೆಕ್ಕೆ ಒಂದು ರೇಂಜಿಗೆ ಆಗೈತೆ ಇವಾಗ. ರೆಕ್ಕೆ ಚಿಕ್ಕ ವಯಸ್ಸಲ್ಲೇ ಗುರು, ಚಿಕ್ಕ ವಯಸ್ಸಲ್ಲಿ ರೆಕ್ಕೆ ಎಲ್ಲ ನಾಳೆ ಮಾಡ್ಕೊಂಡ್ಬಿಡ್ತಂದ್ರೆ ನೆಕ್ಸ್ಟ್ ಅದು ನಾವು ಇನ್ನು ಒಂದು ಕಳ್ಳಿ ಎರಡು ಕಳ್ಳಿ ಆಗೋ ಗಂಟ ಬಿಡೋಕ್ಕೆ ಆಗಲ್ಲ ಅನ್ಕೊಳ್ಳಿ. ಯಾಕಂದ್ರೆ ಆ ರೇಂಜ್ಗಾಗಿರುತ್ತೆ ರೆಕ್ಕೆಗಳು ಫುಲ್ ಒಂಥರ ನೋಡಿ ಮುದುರ್ಕೊಂಡು ಮುದುರ್ಕೊಂಡು ಹೆಂಗೆ ಆಗ್ಬಿಡೈತೆ ಅದು. ಸೊ ಅದಕ್ಕೋಸ್ಕರ ರೆಕ್ಕೆಗಳು ಮೇಯ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನಿವಾಗ ಒಂದು ವಾರ ಇಕ್ತೀನಿ ಅಷ್ಟೇ ಗೂಡಲ್ಲಿ, ಮತ್ತೆಲ್ಲ ಸಿಂಗಲ್ ಗೂಡ್ಗೆ ಹೋಗ್ಬಿಡೋದು ಅದು ಕೂಡ ಪಟ್ಟಾಗಳು. ಯಾಕಂತಂದರೆ ಜಾಗ ಬೇಕು ಚೆನ್ನಾಗಿ ಅಕ್ಕಿಗಳಿಗೆ, ಓಕೆನಾ. ಸೊ ಅದರಿಂದ ಸಿಂಗಲ್ ಗೂಡು ಕಳಿಸ್ತೀನಿ. ಸೊ ಈ ಕಡೆ ಬಂದರೆ ನಮ್ದೆಲ್ಲ ಗಂಡು ಹೆಣ್ಣುಗಳೆಲ್ಲ ಇಲ್ಲಿದ್ದಾವೆ. ಕುರುಡಕ್ಕೇನು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ. ಸೊ ಇದನ್ನ ಜೊತೆ ಹಾಕ್ಬೇಕು, ಹೆವಿ ಮಸ್ತಿಯಲ್ಲೈತೆ, ಜೊತೆ ಮಾಡಬೇಕು ನೋಡಿ, ಹೆವಿ ಮಸ್ತಿಯಲ್ಲೈತೆ ನಮ್ಮ ಚಿಟ್ಟೆ, ಹೆವಿ ಮಸ್ತಿಯಲ್ಲೈತೆ ಅದು. ನೋಡೋಣ, ಇನ್ನು ಇದು ಮಸ್ತಿಯಲ್ಲೈತೆ, ಇದನ್ನೂ ಜೊತೆ ಮಾಡಬೇಕು ನೋಡ. ಈಗ ಇದು ಇನ್ನೂ ಮೊಟ್ಟೆ ಉಳ್ಸ್ಕೊಳ್ಳಲ್ಲ, ಇದ್ರ ಗಂಡು ಹೋಯ್ತು. ಸೊ ಇದನ್ನ ಯಾವ್ದಾರು ಬೇರೆ ಗಂಡು ಹಾಕ್ಬೇಕು ಇವಾಗ. ನೆಕ್ಸ್ಟು ಗುರು ಈ ಕಡೆ ಕೇಜ್ ಅಪ್ಡೇಟಲ್ಲಿ ಸ್ಪೆಷಲ್ ಅಂದರೆ ಇದೆ ಅನ್ಕೊಳ್ಳಿ ಈ ಕಡೆ ಕೂಡ. ಸೊ ಇದು ಎರಡು ಮೊಟ್ಟೆ ಇಟ್ಟೈತೆ. ಫಸ್ಟ್ ಟೈಮ್ ಎರಡು ಮೊಟ್ಟೆ ಇಟ್ಟಿರೋದು. ಎರಡು ಮೊಟ್ಟೆನೂ ನನಗನ್ಸಂಗೆ ಅನ್ಫರ್ಟೈಲು, ಓಕೆನಾ. ಅಂದರೆ ಮೊಟ್ಟೆ ಮರಿ ಆಗೋ ಡೌಟು, ಯಾಕಂದರೆ ನೀರು ಮೊಟ್ಟೆ ಇಕ್ಕೈತೆ ಮೇ ಬಿ, ಓಕೆನಾ. ನೆಕ್ಸ್ಟು ಬಂದರೆ ಈ ಕಡೆ ನಮ್ಮ ಮಕ್ಷಿ ಗಂಡು ಮತ್ತು ಈ ಹೆಣ್ಣು. ಸೊ ಇದು ಏನೋ ಗೊತ್ತಿಲ್ಲ ಗುರು, ಈ ಸಲ ಒಂದೇ ಒಂದು ಮೊಟ್ಟೆ ಇಟ್ಬಿಟ್ಟಿದೆ. ಸೊ ನಾನು ಶಾಕ್ ಆದೆ ಅಂದ್ಕೊಳ್ಳಿ, ಒಂದೇ ಒಂದು ಮೊಟ್ಟೆ ಇಟ್ಟೈತೆ. ಸೊ ಇನ್ನೇನು ಒಂದೇ ಒಂದೇ ಮೊಟ್ಟೆ ಇಟ್ಟೈತೆ ಅಂದಮೇಲೆ ಇನ್ನೇನು ಅದು ಫರ್ಟೈಲ್ ಆಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಎರಡು ಮೊಟ್ಟೆ ಇಟ್ಟಿರೋದು ಅದು ಫರ್ಟೈಲ್ ಆಗಿಲ್ಲ, ಒಂದು ಮೊಟ್ಟೆ ಇಟ್ಟಿರೋದು ಇದು ಫರ್ಟೈಲ್ ಆಗೈತೆ. ಹೆಂಗೆ ಅಂತ ಗೊತ್ತಿಲ್ಲ ಸೀನು. ಸೊ ನಾನೇನು ಏನು ಅನ್ಕೊತಾ ಇದ್ದೀನಿ ಅಂದರೆ, ಈ ಮೊಟ್ಟೆನ ಅದು ಕೊಟ್ಬಿಟ್ಟು ಅದ್ರ ಎರಡು ಮೊಟ್ಟೆ ಮೊಟ್ಟೆನೂ ಬಿಸಾಕ್ಬಿಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹೆಣ್ಣು ಬೇಜಾನ್ ಮೊಟ್ಟೆ ಇಕ್ಕೈತೆ ಆಲ್ರೆಡಿ. ಎಷ್ಟು ಹೇಳಿ ಇದ್ರದ್ದು ಇದ್ರ ಅಣ್ಣ ಒಂದು ಬಂದಿತ್ತಲ್ಲ ಅದ್ರದ್ದೊಂದು, ಮತ್ತು ಇದು ಅದಕ್ಕಿಂದೆ ಒಂದು ಸೆಟ್ ಮಾಡ ಮರಿ ಮಾಡಿತ್ತು. ಸೊ ಅದಾದಮೇಲೆ ಅದ್ರ ಅಣ್ಣ ಅದೇ ಹೊಂಟೋಯ್ತಲ್ವಾ, ಸೊ ಅದು ಸೊ ಅದಾದಮೇಲೆ ಈ ಪಟ್ಟ, ಸೊ ಇನ್ನು ನೆಕ್ಸ್ಟ್ ಈ ಪಟ್ಟ. ಸೊ ಕಂಟಿನ್ಯೂಸ್ ಮೂರು ಮೂರು ಮಣಿ ಮಾಡಿದೆ ಬಿ ಇದ್ಬೇಕಲ್ವಾ, ಸ್ವಲ್ಪ ವೀಕ್ ಆಗುತ್ತೆ ಅಕ್ಕಿ. ಸೊ ಅದರಿಂದ ಎತ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಏನು ಕಮೆಂಟ್ ಹಾಕ್ತೀರಾ, ಇಲ್ಲಾಂತಂದರೆ ಇದೊಂದು ಸೆಟ್ಟು ಮಾಡಿಸ್ಬಿಟ್ಟು ಆಮೇಲೆ ಸಪ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೀವೇನು ಕಮೆಂಟ್ ಹಾಕ್ತೀರಾ ಅದ್ರ ಮೇಲೆ, ಓಕೆನಾ? ಒಂದಾ ಇದ್ರ ಮೊಟ್ಟೆ ಎತ್ತಿ ಅದಕ್ಕೆ ಕೊಟ್ಬಿಟ್ಟು ಇದನ್ನು ಸಿಂಗಲ್ ಮಾಡಿಬಿಡೋದು, ಇಲ್ಲಾಂತಂದರೆ ಈ ಮೊಟ್ಟೆನ ಹ್ಯಾಚ್ ಮಾಡಿಸಿ ಆಮೇಲೆ ಬೇಕಂದರೆ ಸಿಂಗಲ್ ಮಾಡೋದು. ಯಾಕೆ ಯಾಕೆ ಹ್ಯಾಚ್ ಮಾಡಿಸ್ಬೇಕು ಅಂತ ಅನ್ಕೊತಿದ್ದೀನಿ ಅಂತಂದರೆ, ನಾನು ಮೊಟ್ಟೆನ ಚೆನ್ನಾಗಿ ಕಾವು ಕೊಡುತ್ತೆ ಈ ಅಕ್ಕಿ, ಓಕೆನಾ? ಹೆಣ್ಣಕ್ಕಿ ಏನಿದೆ ಮೊಟ್ಟೆನ ಚೆನ್ನಾಗಿ ಕಾವು ಕೊಡುತ್ತೆ. ಮತ್ತು ಇನ್ನೊಂದೇನಂತಂದರೆ ಮರಿನ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಓಕೆನಾ? ಲಾಸ್ಟ್ ಟೈಮ್ ನೀವು ನೋಡಿದ್ರಿ, ಇದು ಒಂದೇ ಫುಲ್ಲು ದೊಡ್ಡದಾಗ ಗಂಟ ಒಂದೇ ಕಳ್ಳಿಗೆ ಬರೋ ಗಂಟ ನೋಡ್ಕೊಂಡಿತ್ತು. ಸೊ ಆ ರೀಸನ್ಗೋಸ್ಕರ ನಾನು ಆ ಅಕ್ಕಿನ ಸಿಂಗಲ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ ಅಷ್ಟೇ. ಹ್ಞೂ ನೋಡೋಣ, ಆ ಥರ ಏನಾದ್ರು ಸೀನ್ ಇದ್ದರೆ ಹೇಳ್ತೀನಿ, ಓಕೆನಾ? ಸೊ ಇದಿಷ್ಟು ನಮ್ಮ ಕೇಜ್ ಅಪ್ಡೇಟ್ ಸದ್ಯಕ್ಕೆ. ನಾಳೆಗೆ ಒಂದು ಸ್ಪೆಷಲ್ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಕೇಳಿದ್ದೀನಿ ಒಂದು ದಾವಡಿಗೆ ಇಂಟರ್ವ್ಯೂಗೆ ಹೋಗಬೇಕು, ಇಂಟರ್ವ್ಯೂ ಲೈಕ್ ಅಂದರೆ ದಾವಡಿ ವೀಡಿಯೋ ಮಾಡೋಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಅದು ಏನಾಗುತ್ತೋ ಗೊತ್ತಿಲ್ಲ ಸೀನು. ಸೊ ಇನ್ ಕೇಸ್ ನಾನು ಆ ಥರ ಆದರೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಮೊದಲಿಗೆ, ಓಕೆನಾ? ಸೊ ಕೇಜ್ ಅಪ್ಡೇಟ್ನ ಕಂಪ್ಲೀಟಾಗಿ ನೋಡಿದ್ದೀರಾ. ನಮ್ಮ ಗೂಡು ಇಷ್ಟೇ ಇಷ್ಟು, ಇದರಲ್ಲೇ ನೋಡಿ ಇಷ್ಟೇ ಇಷ್ಟು. ಸೊ ಇದರಲ್ಲೇ ನಲವತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ನ ಗೈನ್ ಮಾಡಿದ್ದೀನಿ. ಸೊ ಹೆವಿ ಖುಷಿ ಆಗುತ್ತೆ, ಓಕೆನಾ? ಸೊ ಮಾಡೋಣ ಒಂದಲ್ಲ ಒಂದು ದಿವಸ ನಾವು ದೊಡ್ಡದಾಗಿ ದಾವಡಿ ಮಾಡೋಣ. ತುಂಬ ಜನ ಅಂತ ಇದ್ರಿ ಬ್ರೋ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನು ಡ್ರೀಮ್ ಇದೆ ಅಂತ ಕೇಳೋದಾದರೆ, ಅಕ್ಕಿನ ಸಾಕ್ಬೇಕು ಅಂದ್ಕೊಂಡಿದ್ದೀನಿ, ಟೂರ್ನಮೆಂಟಿಗೆ ಬಿಡ್ಬೇಕು ಅಂದ್ಕೊಂಡಿದ್ದೀನಿ, ದಾವಡಿ ಕಟ್ಸ್ಬೇಕು ಅಂದ್ಕೊಂಡಿದ್ದೀನಿ, ಏನೇನೋ ಹೇಳಿದ್ರಿ, ತುಂಬ ಹೇಳಿದ್ರಿ. ಇನ್ನು ನಾನು ಮೇಯ್ನು ಇದು ಮಾತ್ರ ಹೇಳಿದೆ, ನಾನು ನೋಡಿದ್ದನ್ನು. ಸೊ ನಿಮ್ಮೆಲ್ಲರ ಆಸೆನೂ ನೆರವೇರಲಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆಲ್ಲ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.